Hi guys, welcome back to my YouTube channel. ಇವತ್ತು ನಾವು iskconಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡ್ರಿ ಫ್ರೆಂಡ್ಸ್ ಎಲ್ಲನೂ. ತುಂಬ ದಿವಸ ಆಗಿತ್ತು, ತುಂಬ ದಿವಸ ಅಲ್ಲ, ನಾನು ನೋಡೇ ಇರಲಿಲ್ಲ. ಅದಕ್ಕೆ ನಮ್ಮ ಫ್ರೆಂಡ್ಸ್ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ನಾನು ನನ್ನ ಪಾಪು ಎಲ್ಲ ರೆಡಿಯಾಗಿ ಹೋಗ್ತಾಯಿದ್ರಿ. ಹಾಗೆ ಬಸ್ಸಲ್ಲಿ ಹೋಗಬೇಕಾದ್ರೆ ನಾನು ನನ್ನ ತಂಗಿ ಒಂದು ಪಿಕ್ ಇಟ್ಕೊಂಡು ಚೀಟಿ ಜೊತೆಗೆ ಲಾಸ್ಟಲ್ಲಿ ಫೈನಲಿ ನಾವು ಹಿಂಗೆ ಹೋದ್ರಿ.
ಬಸ್ಸಲ್ಲಿ ಹೋಗ್ಬೇಕಾದ್ರೆ ಅವನೊಬ್ಬನೇ ಕುತ್ಕೊಂಡಿದ್ದ. ಟ್ರಾವೆಲ್ ಮಾಡೋದು ಅವ್ನಿಗೆ ತುಂಬ ಇಷ್ಟ.
ಒಂದು ನಿಮಿಷ
ಚಿಂಟು ನೋಡಿಲ್ಲಿ ಅಂದರೆ ನಾನು ಸಪ್ರೇಟಲ್ಲಿ ಕುತ್ಕೊತೀನಿ ಅಂತ ಅವ್ನು ಕುತ್ಕೊಂಡಿದ್ದಾನೆ.
ಹಿಂಗೆ ಬಸ್ಸಲ್ಲಿ ಹೋಗ್ತಾ ಫೈನಲಿ ರೀಚ್ ಆದ್ರಿ. ಲಾಸ್ಟ್ ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗಿದ್ರಲ್ಲ, ಪಿಕ್ ತಗೊಂಡು ದೇವಸ್ಥಾನದ ಒಳಗಡೆ ಹೋಗಬೇಕಾದ್ರೆ ದೇವಸ್ಥಾನದಲ್ಲಿ ಫೋಟೋ ಇಟ್ಕೊಳ್ಳೋಂಗೆ ಇಲ್ವಾ, ಅಲ್ಲಿ ಕುತ್ಕೊಂಡು ಫೋಟೋ ಇಟ್ಕೊಂಡ್ರಿ. ಹಾಗೆ ಈ ಜರ್ನಿ ನಾವು ಹೇಗೆ ಹುಟ್ತೀರಿ, ಹೇಗೆ ಆಗ್ತೀರಿ, ಹೇಗೆ ಸಾಯ್ತೀರಿ ಅನ್ನೋದೆಲ್ಲ ಕೊಟ್ಟಿದ್ದಾರೆ ಇಲ್ಲಿ. ತುಂಬ ಚೆನ್ನಾಗಿದೆ ನೋಡೋದಕ್ಕೆ, ಇಲ್ಲಿ ನೋಡ್ಬೋದು ನೀವು. ಹಾಗೆ ಹೋಗಬೇಕಾದ್ರೆ ಒಂದೆರಡು ರೀಲ್ಸ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರೀಲ್ಸ್ ಮಾಡ್ಕೊಳ್ಳೋದಕ್ಕೆ ವಿಡಿಯೋಸ್ನ ಪಿಕ್ ತಗೊಂಡೆ. ನನ್ನ ಸಿಸ್ಟರ್ ವಿಡಿಯೋಸ್ ಮಾಡಿಕೊಟ್ಲು. ದೇವಸ್ಥಾನದ ಒಳಗಡೆ ಹೋಗಬೇಕಾದ್ರೆ ತುಂಬ ಅಂದರೆ ತುಂಬ ಖುಷಿ ಇತ್ತು, ತಂಪಾಗಿ ಬೀಸ್ತಿತ್ತು ಗಾಳಿ. ಹಾಗೆ ನನ್ನ ಪಾಪು ಜೊತೆಗೆ ಒಂದು ಫೋಟೋ ತಗೊಂಡು ಅಲ್ಲಿ ವಾಟರ್ದು ಇದಿತ್ತು, ತುಂಬ ಖುಷಿ ಆಯಿತು ಅದೆಲ್ಲ ನೋಡ್ಕೊಂಡು ಬಂದಮೇಲೆ. ಅಲ್ಲ ಲಾಸ್ಟ್ ಎಂಟ್ರೆನ್ಸ್ ಇನ್ನೇನು ಹೋಗ್ಬೇಕಾದ್ರೆ ಈ ಥರ ಒಂದು ಫೋಟೋ ಇಟ್ಕೊಂಡು ವಿಡಿಯೋ ಮಾಡಿಕೊಂಡು ಚಿಕ್ಕಿ ಜೊತೆಲೇ ಹೊರಟು ಹೋಗ್ತಾ ಇದ್ದ.
ಚಿಂಟು ಇಲ್ಲಿ ನೋಡು. ಚಿಂಟು.
ಎಲ್ಲರಿಗಿಂತ ಫಸ್ಟ್ ಹೋಗ್ತಾನೆ, ಹಿಡ್ಕೊಂಡಿಲ್ಲ ಅಂದರೆ ಝುಯ್ ಅಂತ ಓಡೋಗ್ತಾನೆ ಅವನು. ಇವಳೇ ನನ್ನ ತಂಗಿ. ಇವ್ಳ ಜೊತೆ ಒಂದು ಪಿಕ್ ಇಟ್ಕೊಂಡು ಅವಳು ನಂದೊಂದು ಸಿಂಗಲ್ ಫೋಟೋಸ್ ಇಡಿ ಅಂತ ಹೇಳ್ತಿದ್ಲು. ಅವಳದು ಸಿಂಗಲ್ ಫೋಟೋಸ್ ಎಲ್ಲ ಇಟ್ಕೊಂಡು ಹಾಗೆ ಡಿ ಮಾರ್ಟ್ಗೆ ಹೊರಟ್ರಿ ನಾವು. ಡಿ ಮಾರ್ಟ್ಗೆ ಹೋಗ್ಬೇಕಾದ್ರೆ ಗಾಗಲ್ಸ್ ಎಲ್ಲ ಇದ್ದರೆ ನಮ್ಮ ಚಿಂಟು ಒಂದು ಯಲಹಂಕ ಡಿ ಮಾರ್ಟು ನಾವು ನೋಡಿರಲಿಲ್ಲ, ನ್ಯೂ ಆಗಿ ಹೊಸ್ದಾಗಿ ಆ್ಯಡ್ ಆಗಿದೆ, ಅದ್ರಲ್ಲಿ ಚೆನ್ನಾಗಿದೆ. ಕೊಟ್ಟು ಪಿಕ್ ಇಡ್ಸ್ಕೊಂಡು ಪೋಸ್ ಕೊಡ್ತಾ ಇದ್ದ ಅವನು ಅಲ್ಲಿ. ಹಾಗೆ ಪಿಜ್ಜಾ ತಗೊಂಡು ಪಿಜ್ಜಾನ ನಾವು ತಿನ್ಕೊಂಡು ಎಂಜಾಯ್ ಮಾಡಿಕೊಂಡು ಫೈನಲಿ ಮನೆಗೆ ರೀಚ್ ಆದ್ರಿ. ಇಲ್ಲಿಗೆ ಅಷ್ಟೇ ನಮ್ಮ ವಿನಿಲಾ. Thank you for watching all. Subscribe my YouTube channel.